ಜೆಡಿಎಸ್ ಮುಖಂಡರು ಕಾಂಗ್ರೆಸ್ ಸರ್ಕಾರದ ಮೇಲೆ ಪ್ರಹಾರ ಮಾಡೋದನ್ನ ಹೆಚ್ಚಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಶಾಸಕ ಡಾ ಕೆ ಅನ್ನದಾನಿ, ಸರ್ಕಾರ ಹೆಚ್ಚು ದಿನ ಬಾಳಲ್ಲ, ಅಧಿಕಾರ ಹಸ್ತಾಂತರದ ಬಗ್ಗೆ ತನ್ನ ಮತ್ತು ಡಿಕೆ ಶಿವಕುಮಾರ್ ನಡುವೆ ಒಡಂಬಡಿಕೆ ನಡೆದಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾರೆ, ನಡೆದಿದೆ ಅಂತ ಡಿಸಿಎಂ ವಾದಿಸ್ತಾರೆ. ಆದ್ರೆ ನಂತರ ಶಿವಕುಮಾರ್ ಸಿಎಂ ಹೇಳಿದ್ದೆ ಫೈನಲ್, ಅವರು ಹೇಳಿದ್ದಕ್ಕೆ ವಿರೋಧ ಇಲ್ಲ ಅಂತಾರೆ.
ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದಂತ ನಡ್ಕೊಳ್ಳೋದು ನಾವು.
ಒಪ್ಪಂದ ಏನಿಲ್ಲ, ಹೈಕಮಾಂಡ್ ಹೇಗೆ ಹೇಗೆ ಹೇಳುತ್ತೋ ಹಾಗೆ ನಡ್ಕೋತೀವಿ.
ಆಯಿತು, ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ CM ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗತ್ತೆ ಸರ್.
ಈಗ ಅವ್ರೇನು ಹೇಳ್ತಾರೆ ನಾವು ಫೈನಲ್ಲು, CM ಏನು ಹೇಳ್ತಾರೆ ಅದಕ್ಕೆ ಫೈನಲ್ಲು.
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ನಾನು ಯಾವತ್ತೂ I am always loyal to the chair, I am loyal to the party. ಈಗ CM ಹೇಳಿದಾರಲ್ಲ, no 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 question, no discussion, no debate.
No pain.
ನನಗೆ ಚೆನ್ನಾಗಿ ಕನ್ನಡ ಅರ್ಥ ಆಗತ್ತೆ, ಶಿವಕುಮಾರ್ ವ್ಯಂಗ್ಯವಾಗಿ ಮಾತನಾಡಿದ್ದು ಅಂತ ಹೇಳೋದಕ್ಕೆ ಯಾವುದೇ ಪರಿಣಿತಿ ಬೇಕಿಲ್ಲ ಎಂದಿದ್ದಾರೆ.
ಭೂಕಂಪ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಹೆಚ್ಚು ದಿನ ಉಳಿಯಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗಾಗಲೇ ನಿನ್ನೆ ಮೊನ್ನೆಯಿಂದ ಪ್ರಾರಂಭ ಆಗಿದೆ ಮೀಡಿಯಾದಲ್ಲಿ. ಒಡಂಬಡಿಕೆ ಆಗಿತ್ತು ಅಂತೇಳಿ DCM ಹೇಳ್ತಾರೆ, ನಾವು ಯಾವ ಒಡಂಬಡಿಕೆನೂ ಮಾಡ್ಕೊಂಡಿಲ್ಲ ಅಂತೇಳಿ CM ಹೇಳ್ತಾರೆ. ಅಂದರೆ ಇದು ಅರ್ಥ ಏನು? ಎಲ್ಲ ಸರಿ ಇಲ್ಲ ಅವರಲ್ಲಿ, ಒಟ್ಟಾಗಿಲ್ಲ ಇನ್ನ ಅಂತಕ್ಕಂಥದ್ದು ಅವ್ರ ಅಭಿಪ್ರಾಯ. ಜೊತೆಗೆ DK Shivakumar ಅವರು CM ಹೇಳಿದ್ದೆ ಫೈನಲ್ ಅಂತ ವ್ಯಂಗ್ಯವಾಗಿ ಹೇಳಿದ್ರು. ನನಗೂ ಭಾಷೆ ಬರುತ್ತೆ, ಕನ್ನಡ ಅರ್ಥ ಆಗುತ್ತೆ ನಮಗೆ. ಯಾವ್ಯಾವ ಪದಗಳನ್ನ ಯಾವ್ಯಾವ ಟೈಮಲ್ಲಿ ಹೆಂಗೆಂಗೆ ಉಚ್ಚಾರಣೆ ಮಾಡ್ತಾರೆ ಅಂತಕ್ಕಂಥದ್ದು ಅರ್ಥ ಆಗುತ್ತೆ ನಮಗೆ. ಅವ್ರು ವ್ಯಂಗ್ಯವಾಗಿ ಹೇಳ್ತಿದ್ರು, ಓ CM ಹೇಳಿದ್ಮೇಲೆ ಇನ್ನೇನು ಆಯ್ತಲ್ಲ ಅದೇ ಫೈನಲು ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ. ಅಂದರೆ ಅವರಲ್ಲಿ ಸಾಮರಸ್ಯ ಇಲ್ಲ, ಯಾವತ್ತಾದರೂ ಒಂದಿನ ಒಡ್ಕೊಳ್ಳುತ್ತೆ ಇಷ್ಟರಲ್ಲಿ ಅಂತಕ್ಕಂಥದ್ದು. ಅಂದರೆ ತತ್ಕ್ಷಣದಲ್ಲೇ ಆಗುತ್ತೆ ಆ ಕೆಲಸ ಅಂತಕ್ಕಂಥದ್ದನ್ನ ಹೇಳಿಕ್ಕೆ ಬಯಸ್ತೇನೆ. ಇದು ಈಗಲ್ಲ, ಬಂಗಾರಪ್ಪನ ಕಾಲದಲ್ಲಿ ಆಗಿರ್ಬೋದು, ವೀರಪ್ಪ ಮೊಯ್ಲಿ ಕಾಲದಲ್ಲಿ ಆಗಿರ್ಬೋದು, SM ಕೃಷ್ಣನ ಕಾಲದಲ್ಲಿ ಆಗಿರ್ಬೋದು, ಎಲ್ಲ ಕಾಲದಲ್ಲೂ ಹೊಡೆದಾಟ ವಿಧಾನಸೌಧದಲ್ಲೇ ಮಾಡೋರೆ ಕಾಂಗ್ರೆಸ್ನವರು. ಅದಕ್ಕೆ ಪ್ರೂಫ್ ಇದೆ, ನಿಮ್ಮಲ್ಲೂ ರೆಕಾರ್ಡು ಇದೆ. ಓಡಿಸ್ಕೊಂಡು ಹೋಗ್ಲಿಲ್ಲ ವೀರಪ್ಪ ಮೊಯ್ಲಿನ ವಿಧಾನಸೌಧದಲ್ಲಿ? ರೆಕಾರ್ಡ್ ಇಲ್ವಾ? ಓಡಿಸ್ಕೊಂಡು ಹೋಗಿದ್ದು ನಮಗೆ ಗೊತ್ತಿಲ್ವಾ? ನೋಡಿಲ್ವಾ ನಾವು ಅದನ್ನ? ಎಲ್ಲ ನೋಡಿದ್ದೀವಿ. ಅದು ಕಾಂಗ್ರೆಸ್ಸು, ಅದು ಸಂಸ್ಕೃತಿನೇ ಹಂಗೆ, ಹೆಚ್ಚು ದಿನ ಬಾಳಲ್ಲ ಅಂತ ಅದನ್ನೇ ನಮ್ಮ ನಾಯಕರು ಪುಟ್ಟರಾಜ್ ಅವರು ಹೇಳಿದ್ದು.
ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮಗಿದೆ ಇಲ್ಲೊಂದು ಸುವರ್ಣ ಅವಕಾಶ.
ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ 5 ರಾತ್ರಿ 6 ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ EMI option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ 4 ಸ್ಟಾರ್ ಹೋಟೆಲ್ ಅಕಾಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ. ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai frame photo stop, Future of Museum.
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel Easy, Buddha Marga, Vidyanagar, Hassan, 9591027265, 7899173517.